ಪ್ರಸ್ತುತ ಶನಿಯು ಕುಂಭ ರಾಶಿಯಲ್ಲಿ ನೆಲೆಸಿದ್ದಾರೆ. ಕಳೆದ ವರ್ಷ ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಹಿಮ್ಮುಖವಾಗಿ ಸಂಚಾರ ಮಾಡಲು ಆರಂಭಿಸಿ ಈಗ ನವೆಂಬರ್ ಹದಿನೈದರಂದು ಸಂಜೆ ಐದು ಒಂಬತ್ತಕ್ಕೆ ನೇರವಾಗಿ ಚಲನೆ ಮಾಡಲಿದ್ದಾರೆ. ಈ ಸಮಯದಲ್ಲಿ ಕೆಲವು ರಾಶಿಗಳು ವಿಶೇಷ ಪ್ರಯೋಜನಗಳನ್ನು ಪಡೆಯುತ್ತವೆ. ಹಾಗಾದರೆ ಶನಿಯ ನೇರ ಸಂಚಾರದಿಂದ ಯಾವ ರಾಶಿಯವರಿಗೆ ಲಾಭವಾಗಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿ. ಶನಿ ದೇವರು ವೃಷಭ ರಾಶಿಯವರ ಹತ್ತನೇ ಮನೆಯಲ್ಲಿ ನವೆಂಬರ್ ಹದಿನೈದರಂದು ನೇರ ಚಲನೆ ಮಾಡುತ್ತಿದ್ದು, ಇದು ವೃತ್ತಿ, ಗೌರವ, ಸ್ಥಾನಮಾನ, ಸಾಮಾಜಿಕ ಜೀವನ ಮತ್ತು ಅಧಿಕಾರಗಳನ್ನು ಸೂಚಿಸುತ್ತದೆ. ವಕ್ರಿಯಾದ ಗ್ರಹಗಳು ದುಪ್ಪಟ್ಟು ಶಕ್ತಿಯುತವಾಗಿರುತ್ತದೆ. ಹತ್ತನೇ ಮನೆಯಲ್ಲಿ ನೇರವಾಗುತ್ತಿರುವುದರಿಂದ ಹತ್ತನೇ ಮನೆಯು ಸಕ್ರಿಯವಾಗುವುದು, ಶಯೋಗ ಫಲ ದೊರೆಯುವುದು, ಜೀವನದಲ್ಲಿ ಪರೀಕ್ಷೆಗಳು ಕಮ್ಮಿಯಾಗಿ ಸಮಾಧಾನ ನೆಲೆಸುವುದು. ರಿಟೈರ್ಮೆಂಟ್ ಬಯಸುತ್ತಿರುವವರಿಗೆ ಈಗ ರಿಟೈರ್ಮೆಂಟ್ ತೆಗೆದುಕೊಳ್ಳಬಹುದು. ಉನ್ನತ ಶಿಕ್ಷಣದಲ್ಲಿ ಸಫಲತೆ ಸಿಗುವುದು. ವೃತ್ತಿ ಜೀವನದಲ್ಲಿ ನೀವು ಪಾಲಿಸಿಕೊಂಡ ಶಿಸ್ತಿನ ಕ್ರಮ ಮತ್ತು ರಚನಾತ್ಮಕ ಪ್ರಯತ್ನಗಳಿಗೆ ವೃತ್ತಿಯಲ್ಲಿ ಏಳಿಗೆಯನ್ನು ಮತ್ತು ನೀವು ಪಟ್ಟ ಪರಿಶ್ರಮಕ್ಕೆ ಫಲಿತ ದೊರೆಯಲಾರಂಭವಾಗುವುದು. ಸಂಭಾವ್ಯವಾಗಿ ಅದು ಪ್ರಮೋಷನ್ ಅಥವಾ ಹೆಚ್ಚಿನ ಜವಾಬ್ದಾರಿಗಳಿಗೆ ಅವಕಾಶ ಮಾಡಿಕೊಡಬಹುದು. ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯವಹಾರಕ್ಕೆ ಸಂಬಂಧಿಸಿದ ಉದ್ಯೋಗದಲ್ಲಿದ್ದರೆ ವೃದ್ಧಿಯಾಗುವುದು. ವಿದೇಶಿ ವ್ಯವಹಾರಗಳಲ್ಲಿ ತೊಡಗಿರುವವರಿಗೆ ಸಫಲತೆ ಸಿಗುವುದು. ದೂರ ಪ್ರಯಾಣ ಮಾಡುವಿರಿ. ನಿಮಗೆ ಈ ಸಮಯದಲ್ಲಿ ಬರುವ ಶಶಯೋಗದಿಂದ ಸಮೃದ್ಧಿ, ಹೆಸರು, ಕೀರ್ತಿ, ಅಭಿವೃದ್ಧಿಗಳನ್ನು ಶನಿಮಹಾತ್ಮರು ನೀಡುವರು. ಪ್ರಮೋಷನ್ಗಳು ದೊರೆಯುವುದು, ನಿಮ್ಮ ಇಚ್ಛೆಗಳು ಪೂರ್ತಿಯಾಗುವುದು. ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರುವುದು. ಶತ್ರುಗಳ ಮೇಲೆ ಜಯ ಸಾಧನೆ, ಮಾನಸಮ್ಮಾನಗಳು ದೊರೆಯುವುದು. ಕಾಯಿಲೆಯಿಂದ ಬಳಲುತ್ತಿದ್ದರೆ ಸುಧಾರಣೆಯಾಗುವ ಸಾಧ್ಯತೆಯಿದೆ. ಅಧಿಕಾರ ಪ್ರಾಪ್ತಿ, ನಿಮಗೆ ಒಳ್ಳೆಯ ಸ್ಥಾನ ದೊರೆಯುವುದು. ಶುಭ ಸುದ್ದಿ ಕೇಳುವಿರಿ. ಈ ರಾಶಿಯವರ ತಂದೆಯ ಏಳಿಗೆಯಾಗುವುದು ಮತ್ತು ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣುವುದು. ಖರ್ಚು ಕಮ್ಮಿಯಾಗುವುದು. ಆದರೆ ಈ ಸಮಯದಲ್ಲಿ ನೀವು ಯಾವುದಾದರೂ ವಿಷಯವನ್ನಿಟ್ಟುಕೊಂಡು ವೃಥಾ ಚಿಂತೆ ಮಾಡುವಿರಿ. ದಾಂಪತ್ಯ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಬರುವ ಸಂಭವವಿದೆ. ಸಣ್ಣ ಪುಟ್ಟ ಸಮಸ್ಯೆಗಳಾಗಬಹುದು. ಅವಮಾನಗಳು ಆಗುವ ಸಾಧ್ಯತೆಯಿದೆ. ಮೇಲಧಿಕಾರಿ ಮತ್ತು ಸಹೋದ್ಯೋಗಿಗಳಿಂದ ಅಸಹಕಾರವಿರುವುದು. ಹಿರಿಯರ ಜೊತೆ ವಾಗ್ವಾದ. ನಿಮ್ಮ ಸೇವಿಂಗ್ಸ್ ಬೇರೆ ಉದ್ದೇಶಕ್ಕಾಗಿ ಆಕಸ್ಮಿಕವಾಗಿ ಬಳಸಬೇಕಾಗುತ್ತದೆ. ಶನಿದೇವರ ಕೃಪಾಕಟಾಕ್ಷಕ್ಕಾಗಿ ಮತ್ತು ಹೆಚ್ಚಿನ ಶುಭಫಲಕ್ಕಾಗಿ ಅಂಗವಿಕಲರಿಗೆ, ಪೌರಕಾರ್ಮಿಕರಿಗೆ ಮತ್ತು ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.